ಮಿಗಿಲಾದ ದೇವರಿಲ್ಲ. ನೆನಪಲ್ಲಿಟ್ಕೊಳ್ಳಿ, ದಯಮಾಡಿ ಕೇಳಿಸ್ಕೊಳ್ಳಿ. ತಾಯಿಗಿಂತ ಮಿಗಿಲಾದ ದೇವರಿಲ್ಲ, ತಂದೆಗಿಂತ ಮಿಗಿಲಾದ ಗುರುವಿಲ್ಲ, ದಾನ ಧರ್ಮಕ್ಕೆ ಮಿಗಿಲಾದಂಥ ಸ್ನೇಹಿತನಿಲ್ಲ. ನೋಡಿ, ಇವತ್ತು ಯಾರಾದರೂ ಹಸಿದು ಬಂದವರಿಗೆ ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಏನು ಮಾಡ್ತೀರಿ? ಒಂದು ತನ್ನ ಏನೋ ಒಂದು ಕಾಸು ಕೊಟ್ಟು ಕಳಿಸ್ತೀರಿ. ಅದು ನಿಮ್ಮ ಪುಣ್ಯ, ನಿಮ್ಮ ಪುಣ್ಯವನ್ನು ಸೂಚಿಸುತ್ತೆ. ಯಾಕೆಂದ್ರೆ ನೋಡಿ, ಇವತ್ತು ಏನಾಗ್ತಾ ಇದೆ, ತಾಯಿ ತಂದೆಯರು ಮಕ್ಕಳಿಗೆ ಭಾರವಾಗ್ತಾ ಇದ್ದಾರೆ. ಯಾಕೋ ಗೊತ್ತಿಲ್ಲ. ನಮ್ಮ ಗುರುಗಳು ಹೇಳ್ತಾ ಇದ್ರು, ಕಲಿಗಾಲದ ಅಂತ್ಯ ಏನಾದ್ರೂ ಸೂಚನೆ ಸಿಗ್ತಾ ಇದೆಯಾ? ನೋಡಿ, ಮಕ್ಕಳನ್ನ ತಾಯಿ ತಂದೆಯರು ಪ್ರೀತಿಸುವಾಗೆ ಈ ಮಕ್ಕಳು ಅಪ್ಪ ಅಮ್ಮನ ಪ್ರೀತಿ ಮಾಡ್ತಾ ಇಲ್ಲ. ವಯಸ್ಸಾದ ಕಾಲಕ್ಕೆ ನೀನ್ ಸಾಯ್ನಿಲ್ವಲ್ಲ, ಇನ್ನು ಯಾಕೆ ಬದುಕಿದೀಯೆ, ನಮಗೆ ಗೋಳಾಟ ಆಗ್ಬಿಟ್ಟದೆ, ನಾವು ಹೆಂಡತಿ ಮಕ್ಕಳು ಸುಖವಾಗಿರುವಂಗಿಲ್ಲ, ಇವೆಲ್ಲ ಮಕ್ಕಳಲ್ಲಿ ಬರ್ತಾ ಇರೋ ಮಾತುಗಳು. ತಗೊಂಡೋಗಿ ಏನು ಮಾಡ್ತಾವ್ರೆ, ಮಗಳು ಮನೆಗೆ ಬಿಟ್ಬಿಡ್ತಾರೆ. ಎಷ್ಟೇ ಆಗಲಿ ನೆರ್ಮನೆಗೆ ಹೋಗಿರೋ ತಾಯಿ ಮಗಳು ಅವನ್ನ ಎಲ್ಲಿ ಗಂಡು ನೋಡ್ಕೊಳ್ತಾಳೆ? ಗಂಡು ಮಕ್ಕಳು ಅವ್ರ ಆಸ್ತಿ ಉಂಟಾ ಇಲ್ವೋ ನೋಡೋಕ್ಕಾಗೋದಿಲ್ಲ. ಆಗೋದಿಲ್ಲ ಅಂದಾಗ ಸೊಸೆ ಮಾತು ಕಟ್ಕೊಂಡು ಏನು ಮಾಡ್ತಾರೆ, ತಗೊಂಡೋಗಿ ವೃದ್ಧಾಶ್ರಮಕ್ಕೆ ಬಿಟ್ಬಿಡೋದು. ಅದು ಹಿಂಗೆ ಈ ಕಥೆಯನ್ನು ಕೇಳಿಸ್ಕೊಳ್ಳಿ, ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ಅವ್ವಾ ನೆನ್ಪಿಟ್ಕೊಳ್ಳಿ, Yarahalli Puttaswamy ಅಂತ ನಾನು ಮಾತಾಡ್ತಿರೋದು. ಎಲ್ಲೋದ್ರು ಹೇಳಿ, ಮಕ್ಕಳಿಗೆ ಈ ಮಾತನ್ನು ಹೇಳ್ಕೊಡಿ. ಸಾವಿರಾರು ದೇವರುಗಳನ್ನ ಪೂಜಿಸುವುದಕ್ಕಿಂತ ಅಪ್ಪ ಅಮ್ಮನ ಪ್ರೀತಿಸುವುದು, ಅವ್ರಿಗೆ ಅನ್ನ ಹಾಕೋದು ದೇವರ ಪೂಜೆಯಷ್ಟೇ ಪುಣ್ಯ ಸಿಗುತ್ತೆ ನಿಮಗೆ ಅಂತ. ಒಂದೂರಲ್ಲಿ ಒಬ್ಬ ಮಗ ಇದ್ದ. ಆ ಮಗನನ್ನ ಬೆಳೆಸೋದಿಕ್ಕೆ ಆ ತಾಯಿ ಹಗಲಿರುಳು ಕಷ್ಟಪಡ್ತಿದ್ಲು. ಅವಳಿಗೆ ನೋಡಿ BP ಇದೆ, ಶುಗರ್ ಇದೆ, ಥೈರಾಯ್ಡ್ ಇದೆ ಆ ಅಮ್ಮನಿಗೆ. ಆದರೂ ಮಗನನ್ನು ಬೆಳೆಸಬೇಕು. ಗಂಡ ಸತ್ತೋಗ್ಬಿಟ್ಟಿದ್ದಾನೆ, ಆದರೂ ಒಬ್ಬಂಟಿ ಮಗನನ್ನು ಬೆಳೆಸಬೇಕು. ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ಲು, ಕಳೆ ಕೀಳಕ್ ಹೋಗ್ತಾ ಇದ್ಲು. ಅವ್ವ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ ದಯಮಾಡಿ. ಗಾರೆ ಕೆಲಸನೂ ಮಾಡ್ತಾ ಇದ್ಲು. ಯಾವತ್ತು ಕೂಲಿ ಸಿಗದಿಲ್ವೋ ಯಾರ ಮನೇಲಾರು ಹೋಗಿ ಒಂದು ತನ್ನ ಇಸ್ಕೊಂಬಂದು ಮಗುಗೆ ತಿನ್ನಿಸ್ತಾ ಇದ್ಲು. ಎಂತ ಪುಣ್ಯ ಅಲ್ವಾ ತಾಯಿದು? ಮಗುವನ್ನು ಸಾಕೋದಿಕ್ಕೆ ಆ ತಾಯಿ ಪಡುವಂತ ಕಷ್ಟ ಜಗತ್ತಲ್ಲಿ ಯಾರೂ ಪಡೋದಿಲ್ಲ. ಮಗ ಬೆಳೆದು ದೊಡ್ಡವನಾದ, ಬೆಳೆದು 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 ದೊಡ್ಡವನಾದ. ತಾಯಿಗೊಂದು ಆಸೆ, ನನ್ನ ಮಗನಿಗೊಂದು ಮದುವೆ ಮಾಡಿಬಿಟ್ರೆ ನನ್ನ ಜವಾಬ್ದಾರಿ ಕಳೆದೋಗುತ್ತೆ ಅಂತ. ಎಲ್ಲ ಅಪ್ಪ ಅಮ್ಮರಿಗೂ ಅದೇ ಆಸೆ. ಒಂದು ಒಳ್ಳೆ ಮನೆಯಿಂದ ಹೆಣ್ಣು ತಗೊಬಂದ್ರು, ಮದುವೆ ಮಾಡಿದ್ರು.
ಮದುವೆ ಆದ 3 ತಿಂಗಳಿಗೆ ಸೊಸೆ ಯಾಕೋ ಹೊಂದಾಣಿಕೆ ಆಗ್ಲಿಲ್ಲ. ಮಗ ಹೇಳ್ದ, ಅವ್ವ ನೀನು ಪಕ್ಕದಲ್ಲಿ ಒಂದು ಸಂದಿಲಿ ಒಂದು ಮನೆ ಅದಲ್ಲ, ಚಿಕ್ಕದು ರೂಮು, ಆ ರೂಮಲ್ಲಿ ಬೇಯಿಸ್ಕ ತಿನ್ನವ, ನಾನು ಊಟ ಹಾಕಕ್ಕಾಗಲ್ಲ ಅಂದ. ತಾಯಿ ಹೃದಯಕ್ಕೆ ಚೂರಿ ಹಾಕಿ ಚುಚ್ಚಿದಾಗಿದೆ. ಇದು ನಾನು ಹೇಳ್ತಾ ಇರೋ ಮಾತಲ್ಲ, ಎಷ್ಟೋ ಮನೆಗಳಲ್ಲಿ ಅಪ್ಪ ಅಮ್ಮನ್ನ ನೀನ್ ಬೇರೆ ಮಾಡ್ಕ ತಿನ್ನು ಅಂತ ಹೇಳುವಂತ ಮಕ್ಕಳಿದ್ದಾರೆ ಇವತ್ತು ಕೂಡ. ಅದು ದುರಂಕಾರದ ಪರಮಾವಧಿ. ಸಾವಿರಾರು ಸ್ನೇಹಿತರಿಗೆ ಹೊಟ್ಟೆ ತುಂಬ ಊಟ ಕೊಡಿಸ್ತಾರೆ, ಮನೇಲಿ ಅಪ್ಪ ಅಮ್ಮ ಹಸ್ಕೊಂಡವ್ರೆ ಅಂತ ಯಾರು ಒಂದು ಪಟ್ನ ಕಟ್ಸ್ಕೊಂಬಂದು ಅನ್ನ ಕೊಡೋದಿಲ್ಲ. ಇವರು ಕುಡ್ತಾ ಇವ್ರ ಮೋಜು ಮಸ್ತಿನಲ್ಲೇ ಕಾಲ ಕಳೀತಾರೆ, ಅಪ್ಪ ಅಮ್ಮನ ಅನಾಥರನ್ನಾಗಿ ಮಾಡ್ಬಿಡ್ತಾರೆ. ಆ ತಾಯಿಗೆ BP, sugar, thyroid ಎಲ್ಲ ಇದೆ, ಒಬ್ಬಳೇ ಬೇಯಿಸ್ಕೊಂಡ್ ತಿಂತಾವಳೆ. ಕಲ್ಲೋ ಮುಳ್ಳೋ ಹೆಂಗೋ ಕಣ್ ಕಾಣ್ತಾ ಇಲ್ಲ, ಬೇಯಿಸ್ಕೊ ತಿಂತಾಳೆ. ಮಗ ಒಳ್ಳೊಳ್ಳೆ ಊಟ ಮಾಡಿದ್ರು ಒಂದಿನ ಅವ್ರ ಅವನ್ ಕರೆದು ಊಟ ಮಾಡಿಸ್ಲಿಲ್ಲ. ಆ ಸೊಸೆಯಾದವಳು ತಾನೇ ಆ ತಾಯಿಗೆ ಒಂದಿನ ನೀರು ಕಾಯಿಸಿ ನೀರು ಏನಿಲ್ಲ, ಬಟ್ಟೆ ತಿಕ್ಲಿಲ್ಲ, ಬಟ್ಟೆ ಒಗಿಲಿಲ್ಲ. ಪ್ರತಿದಿನ ದೇವ್ರ ಪೂಜೆ ಮಾಡ್ತಿದ್ಲು ಗಂಟೆ ಅಳ್ಳಾಡಿಸ್ಕೊಂಡು ಸೊಸೆ. ಮಗ ಏನು ನಾಮ ಇಕ್ಕೊಂಡು ವಿಭೂತಿ ಇಕ್ಕೊಂಡು ಬೇಕಾದಷ್ಟು ಪೂಜೆ ಮಾಡ್ತಿದ್ದ. ಆದ್ರೆ ನಿಜ ದೇವರನ್ನೇ ಸಂದಿಗೆ ಹಾಕ್ಬಿಟ್ಟವನಲ್ಲಪ್ಪ. ಯಾರು ನಿಜ ದೇವರು? ತಾಯಿನೇ. ನಾನು ಊಟ ಹಾಕಕ್ಕಾಗಲ್ಲ ಅಂತ ಸೈಡ್ಗೆ ಇಟ್ಬಿಟ್ಟು ಫೋಟೋದ ಮುಂದೆ ನಿಂತ್ಕೊಂಡು ಸಾವಿರಾರು ಬಾರಿ ನಿನ್ನ ಮಂತ್ರ ಹೇಳಿ ಪೂಜೆ ಮಾಡಿದ್ರೆ ಯಾವ ದೇವರು ನಿಮಗೆ ವರ ಕೊಡ್ತಾನೆ? ಆ ತಾಯಿ ದಿನೇ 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 ಕಳೆದಂಗೆ ಒಂದಿನ ಏನೋ ಜಗ್ಲಿ ಕಟ್ಟೆ ಮೇಲೆ ಕೂತಿದ್ಲು, ತಲೆ ಸುತ್ತ ಬಂದಂಗಾಯ್ತು, ರಪ್ ಅಂತ ಬಿದ್ದೋಗ್ಬಿಟ್ಲು ಕೆಳಕ್ಕೆ, ರಪ್ ಅಂತ ಬಿದೋದ್ಲು ಕೆಳಕ್ಕೆ. ಊರವರೆಲ್ಲ ತುಂಬ್ಕೊಂಡ್ರು. ಮಗ ನಿಧಾನಕ್ಕೆದ್ದು ಬಂದ. ನನಗೆ ಗೊತ್ತಾಯ್ತು ಕಣ್ ಬುಡಿ ಅಂದ್ಬಿಟ್ಟು ಕೈಯ ಎಳ್ಕಂಡ, ಅಮ್ಮನ ಕೈಯ ದರ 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 ಎಳ್ಕೊಂಬಂದಿದ್ದೆ. ಅವಳು ವಾಸ ಮಾಡ್ತಿದ್ಲಲ್ಲ ಸಣ್ಣ ಗುಡಿಸಲು ಸಂಧಿ ಒಳಗಡೆ, ಆ ಸಂದಿಲ್ ಮಲಗಿಸ್ಬಿಟ್ಟ. ಯಜಮಾನ್ರು ಕೇಳಿದ್ರು, ಯಾಕಪ್ಪ ಯಾಕಯ್ಯ ನಿನ್ ತಾಯಿಗೆ ಹುಷಾರಿಲ್ಲ ಕಣೋ, ನಡುಕ್ತಾವಳೆ, ಸತ್ರ ಸಾಯ್ತಾಳ ಸುಮ್ನಿರಪ್ಪ, ಹೋದ್ರು ಐತಾಳ ಸುಮ್ನಿರೋ ಅಂತ ಅಂದ. ತಾಯಿ ಆಗ್ಲೇ ಅರ್ಧ ಭಾಗ ಸತ್ತೋಗಿದ್ಲು. ಅಯ್ಯೋ, ಇಂಥ ಅವಿವೇಕಿ ಮಕ್ಕ ಮಗ ಹುಡ್ತಾನೆ ಅಂದಿದ್ರೆ ನಾನು ಹುಟ್ಟುವಾಗ್ಲೇ ಕುತ್ತಿಗೆ ಚಿಕ್ಕ ಸಾಯಿಸ್ಬಿಡ್ತಿದ್ನಲ್ಲೋ. ಆ ತಾಯಿಗೆ ಲಕ್ಕೋ ಹೊಡೆದು ಬಿಟ್ಟದೆ ನೋಡಿ. ಊರವ್ರು ಯಾರೋ ಕರ್ಕೊಂಡೋಗಿ ಒಂಚೂರು ಔಷಧಿ ಗಿಷಧಿ ಕೊಡಿಸ್ಕೊಬಂದು ಆ ಯಮ್ಮನ ಮಲಗಿಸಿದ್ರು. ಆ ಯಮ್ಮನಿಗೆ ಅನ್ನ ಕೊಡೋದು ಬಿಟ್ಟುಬಿಟ್ಟ. ಯಾರೋ ಅಕ್ಕಪಕ್ಕದ ಮನೆಯವರು ಅಂತೂ ಅನ್ನ ಕೊಡ್ತಾರೆ. ಯಮ್ಮ ಸ್ನಾನ ಇಲ್ಲ, ಮಲಗಿದ ಜಾಗದಲ್ಲೇ ಮಲಗಿದ್ದಾಳೆ, ಮಲಗಿದ ಜಾಗದಲ್ಲೇ ಮಲಗಿದ್ದಾಳೆ. ಹಾಸಿಗೆ ಹಿಡಿದೋಗ್ಬಿಟ್ಲು. ಮಗ ಏನವ್ವ ಅವ್ವ ಏನವ್ವ ಅಂತ ಒಂದು ಮಾತು ಕೇಳದೆ ಹೋಗ್ಬಿಟ್ನಲ್ಲ, ಏನ್ ಪ್ರಯೋಜನ ಮಕ್ಕಳನ್ನು ಸಾಕಿ?
ಇವರ ದುರಂಕಾರವೇ ಜಾಸ್ತಿ ಆಗೋಯ್ತಾ. ಆ ಎಮ್ಮ ಮಲಗೋಳೆ ಮಲಗೋಳೆ, ಮಲಗದ ಜಾಗದಲ್ಲಿ ಮಲಗೋಳೆ, ಬೆನ್ನೆಲ್ಲ ಗಾಯ, ಇರುವೆ ಎಲ್ಲ ಮುತ್ಕೊಂಡು ಕಿರ್ಚುತ್ತಾ ಇದ್ದಾಳೆ ಆ ತಾಯಿ. ಮಗ ಆಗ್ಲಿ ಸೊಸೆ ಆಗ್ಲಿ ಎತ್ತರಕ್ಕೆ ಹೋಗಿ ನೋಡ್ಲಿಲ್ಲ. ಯಾವುದೋ ಅಕ್ಕಪಕ್ಕದ ಮನೆಯವರು ಆ ತಾಯಿಗೆ ಎದ್ದೇಳಿಸಿ, ಆ ಇರುವೆ ಎಲ್ಲ ಓಡಿಸಿ, ಅವಳಿಗೊಂಚೂರು ಮೈಗೆ ಅರಿಶಿನ ವಿಭೂತಿ ಏನು ಪೌಡ್ರ್ ಎಲ್ಲ ಹಾಕಿ ಮಲಗಿಸಿದ್ರು. ಮಗ ಏನ್ ಮಾಡ್ದ? ಹೆಂಡ್ತಿ ಕರ್ಕೊಂಡು, ಹೆಂಡ್ತಿಯ ರವ್ವನ್ ಕರ್ಕೊಂಡು, ಹೆಂಡ್ತಿಯ ರವ್ವ ಅಂದ್ರೆ ಅತ್ತೆಯನ್ನ ಕರ್ಕೊಂಡು ಕುಂಭಮೇಳಕ್ಕೆ ಸ್ನಾನಕ್ಕೆ ಹೋದ, ಪುಣ್ಯ ಸ್ನಾನಕ್ಕೆ ಪುಣ್ಯಾತ್ಮ. ಎಲ್ಲಿಗೆ? ಪ್ರಯಾಗ್ರಾಜ್ಗೆ ಪುಣ್ಯ ಸ್ನಾನ ಮಾಡ್ಕೊಬತ್ತೀನಿ ಅಂತ ಹೋದ. ಇವ ಅಮ್ಮನ ಒಬ್ಬಳನ್ನೇ ಬಿಟ್ಬಿಟ್ಟು ಹೊಂಟೋದ. ಬೆನ್ನೆಲ್ಲ ಗಾಯವಾಗಿದೆ, ನೊಣಗಳೆಲ್ಲ ಮುತ್ತುತ್ತಾ ಇದೆ, ಇರುವೆಗಳು ಮುತ್ತಿದೆ. ಒಂದಿನ, ಎರಡು ದಿನ, ಮೂರನೇ ದಿನಕ್ಕೆ ಪಟ್ ಅಂತ ಪ್ರಾಣ ಬಿಟ್ಬಿಟ್ಲು ಆ ತಾಯಿ. ಮಗನಿಗೆ ಫೋನ್ ಮಾಡ್ತಾರೆ, ನಿಮ್ಮ ತಾಯಿ ತೀರೋಗಳೆ ಅಂದ್ರೆ, ಇಲ್ಲ ಇಲ್ಲ, ರಾಮನ್ ದೇವಸ್ಥಾನ ಒಂದು ನೋಡ್ಕೊ ಬಂದ್ಬಿಡ್ತೀನಿ, ತಿರುಗಿ ಬರೋಕ್ಕಾಗೋದಿಲ್ಲ, ನೋಡಿ ಸಾಧ್ಯವಾದ್ರೆ ನೀವೇ ಒಪ್ಪ ಮಾಡ್ಬಿಡಿ, ನಾನು ತಿಥಿ ದಿನ ಕೈ ಮುಕ್ಕತ್ತೀನಿ ಅಂತ ಅನ್ನಲ್ಲ. ಇಂಥ ಮಕ್ಕಳಿಗೆ ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ. ಏನು ಊರವರೆಲ್ಲ ಸೇರಿ ಆ ತಾಯಿ ಒಪ್ಪ ಮಾಡಿದ್ರು. ಬಂದು ಮಗ ಅಳೋದೇನ್ ಕೇಳ್ತೀಯ? ಅವ್ವಾ, ನಾನು ಹಂಗ್ ನೋಡ್ಕತ್ತಿದ್ನಲ್ಲವ್ವ, ಹಿಂಗ್ ನೋಡ್ಕತ್ತಿದ್ನಲ್ಲವ್ವ ಅಂತ ನಾಟಕದ ಕಣ್ಣೀರು ಹಾಕಿ ಕೂತ್ಕೊಂಡ್ನಲ್ಲ ಮಗ. ಇವನ್ ಎಷ್ಟೇ ಬಡ್ಕೊಂಡ್ರು ಆ ತಾಯಿಗೆ ಅರ್ಥ ಆಗೋದಿಲ್ವಾ ಆತ್ಮಕ್ಕೆ? ಆ ಭಗವಂತನಿಗೆ ಅರ್ಥ ಆಗೋದಿಲ್ವಾ ಇವನ್ ನಾಟಕ ಆಡ್ತಾ ಇದ್ದಾನೆ ಅಂತ? ಜನವೆಲ್ಲ ಉಗಿದ್ರು. ಬದುಕಿದ್ದಾಗ ಆ ಅಮ್ಮನಿಗೊಂದು ತುತ್ತು ಅನ್ನ ಹಾಕ್ತಿರೋ ಅವಿವೇಕಿ ನೀನು, ಸತ್ತಾಗ ಬಂದು ಗೋಳಾಟ ಆಡ್ತಿದೀಯಲ್ಲೋ ಅಯೋಗ್ಯ, ಅವಳ ಮುಖ ನೋಡೋಕಾದ್ರೂ ಬರ್ಲಿಲ್ವಲ್ಲೋ ನೀನು. ಅದಕ್ಕೆ ದೊಡ್ಡವರು ಹೇಳ್ತಾರೆ, ದುಡ್ಡೊಂದಿದ್ರೆ ಈ ಜಗತ್ತಿನಲ್ಲಿ ಏನು ಬೇಕಾದ್ರೂ ಸಂಪಾದನೆ ಮಾಡ್ಕೊಂಡು ಬರ್ಬೋದು. ಹೆತ್ತ ತಾಯಿ ತಂದೆಯರನ್ನ ಕಳ್ಕೊಂಡ್ರೆ ಯಾವತ್ತೂ ಸಿಗೋದಿಲ್ಲ ಕಣ್ರಪ್ಪ. ಅವ್ವ, ತಾಯಿ ತಂದೆಯರ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳಿ. ಅವರಿಲ್ಲ ಅಂದ್ರೆ ಈ ಜಗತ್ತಿಗೆ ನಾವು ಬರೋಕ್ಕಾಗ್ತಿರ್ಲಿಲ್ಲ. ಮನುಷ್ಯ ಜನ್ಮವನ್ನು ಕೊಟ್ಟವರೇ ಅವರು. ಆ ತಾಯಿ ನಮ್ಮ ಹೇಲು ಉಚ್ಚೆಯನ್ನೆಲ್ಲ ಬಳಿದಿದ್ದಾಳೆ. ತಾನು ಹಸಿದು ಮಲಿಕೊಂಡು ಮಕ್ಕಳಿಗೆ ಹೊಟ್ಟೆ ತುಂಬ ಅನ್ನ ತಿನ್ನಿಸಿದ್ದಾಳೆ. ಜ್ವರ ಬಂದ್ರೂ ಕೂಡ ಯೋಚನೆ ಮಾಡ್ದೇನೆ ಎದೆ ಹಾಲನ್ನ ಹಿಂಡಿ ಹಿಂಡಿ ರಕ್ತವಾಗಿ ಕುಡಿಸಿದ್ದಾಳೆ ಆ ತಾಯಿ ನಮಗೆ ಅಮೃತವನ್ನ. ಕೊನೆಗಳಿಗೆನಲ್ಲಿ ಅವಳಿಗೆ ವಯಸ್ಸಾಗಿದೆ ಅಂತೇಳಿ ವಿಷ ಕೊಡ್ತಾ ಇದ್ದೀರಲ್ಲ, ಇದು ನ್ಯಾಯವೇ ಸ್ವಾಮಿ? ಇದು ಧರ್ಮ ಏನವ್ವ?
ತಾಯಿ ತಂದೆಯರು ಅನ್ನ ಊಟ ಮಾಡ್ತಾರೆ ಅಂತ ಗೊತ್ತಿದ್ರು ಅವ್ರಿಗೆ ಊಟ ಕೊಡಲ್ಲ. ದೇವ್ರಿಗೆ ಹೆಡೆ ಬಿಡಿಸ್ತೀವಿ, ಯಾರಿಗೋ ಕೊಡ್ತೀವಿ, ಆದರೆ ಅಪ್ಪ ಅಮ್ಮನಿಗೆ ಅನ್ನ ಕೊಡಲ್ಲ ನಾವು. ತಿಳ್ಕೊಳ್ಳಿ, ಅಪ್ಪ ಅಮ್ಮ ಇರೋ ತನಕ ಅವ್ರ ಸೇವೆ ಮಾಡಿ, ತಂದೆ ತಾಯಿ ಇರೋ ತನಕ ಅವ್ರ ಸೇವೆ ಮಾಡಿ, ಅತ್ತೆ ಮಾವ ಇರೋ ತನಕ ನೀವೇ ತಗ್ಗಿ ಬಗ್ಗಿ ಒಂದಷ್ಟು ಸೇವೆ ಮಾಡಿ. ಅತ್ತೆ ಮಾವದಿರು ಕೂಡ ಅಷ್ಟೇ, ಸೊಸೆಗೆ ಪ್ರೀತಿಯನ್ನು ಕೊಡಿ ದಯಮಾಡಿ. ಯಾವುದೊಂದಕ್ಕೂ ಚಾಡಿ ಹೇಳ್ಬೇಡಿ ಅತ್ತೆದಿರು ಸೊಸೆ ಮಾವದಿರು, ನನ್ನ ಮಗ ಸರಿ ಇಲ್ಲ, ನನ್ನ ಮಗಳು ನನ್ನ ಸೊಸೆ ಸರಿ ಇಲ್ಲ ಅಂತ ಅನ್ಬೇಡಿ. ಅವ್ರಿಗೂ ಅವಕಾಶ ಕೊಡಿ ಬದುಕೋದಿಕ್ಕೆ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಈ ಜಗತ್ತಿನಲ್ಲಿ ದುಡ್ಡೊಂದಿದ್ರೆ ಏನ್ ಬೇಕಾದ್ರೂ ತರ್ಬೋದಪ್ಪ. ಹಡೆದ ತಾಯಿನ ಒಡೆದು ಬೈಬ್ಯಾಡ, ನರಕ ತಪ್ಪೋದಿಲ್ಲ. ತಂದೆ ತಾಯಿನ ಬ್ಯಾರೆ ಇಡಬ್ಯಾಡ, ದೇವರೊಪ್ಪೋದಿಲ್ಲ. ನಿಮ್ಮ ದೇವರೊಪ್ಪೋದಿಲ್ಲ. ಎಲ್ಲ ತಾಯಂದಿರ ಕಣ್ಣಲ್ಲಿ ನೀರು, ನೀರು, ನೀರು. ಕಾರಣ ಏನು ಅಂದ್ರೆ, ಅದು ನಾಟಕದ ಕಣ್ಣೀರಲ್ಲ, ನಿಜವಾಗಿ ತಂದೆ ತಾಯಿಗಳ ಪ್ರೀತಿ ಇರುವಂತವ್ರ ಕಣ್ಣೀರಾಗ್ತಾ ಇರುವಂಥದ್ದು. ಮಕ್ಕಳಿಗೆ ಸಮಾಧಾನವಾಗಿ ಹೇಳ್ಕೊಡ್ರವ್ವ, ತಂದೆ ತಾಯಿ ಬಗ್ಗೆ ಪ್ರೀತಿ ಹುಟ್ಟುವಂಗೆ ಮಾತಾಡಿ. ದುಶ್ಚಟಕ್ಕೆ ದಾಸನಾಗಿದ್ರೆ ಅವನ್ನ ಕಡಿಮೆ ಮಾಡಿಸಿ. ಕುಡಿಯೋದೇ ಜೀವನವಲ್ಲ. ತಾಯಿ ಮೇಲೆ ತಂದೆ ಮೇಲೆ ಕೈ ಮಾಡೋನು ಮನುಷ್ಯನೇ ಅಲ್ಲ. ಅದಕ್ಕೆ ದೊಡ್ಡವರು ಹೇಳ್ತಾರೆ ಯಾವ ರೀತಿಯಾಗಿ ಅಂದ್ರೆ, ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ತಂದೆ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಸಿಗುವರೇನೋ.